ಡಿಪಾರ್ಟ್ಮೆಂಟ್ ಎಲ್ಲರೂ ರೈತರುಗಳದ್ದು ಒಂದೇ ಕಂಪ್ಲೇಂಟು, ನಮಗೆ ಕನಿಷ್ಠ ಒಂದು 5-6 ತಾಸಾರ ವಿದ್ಯುತ್ ನಮಗೆ ಸಿಗ್ತಾ ಇಲ್ಲ ಅಂತ ಎಲ್ರದ್ದು ಕಂಪ್ಲೇಂಟ್ ಇದೆ. ಭಾಳ ಪ್ರಮುಖವಾಗಿ ಅಂತ ಹೇಳಿದರೆ ನಿಮ್ಮದೇನೋ ಮೆಸೇಜಿಂಗ್ ಸಿಸ್ಟಮ್ ಮಾಡ್ಕೊಂಡಿದ್ದೀರ, ಅದು ಯಾವಾಗ ಶುರುವಾಗಿದೆ ನಮಗಂತೂ ಗೊತ್ತಿಲ್ಲ. ಮೊಬೈಲಿಗೆ ಮೆಸೇಜ್ ಕಳಿಸ್ತಕ್ಕಂಥದ್ದು, ನೀವು ಇಂಥ ಟೈಮಿಗೆ ಏನು ಮೆಸೇಜ್ ಕಳಿಸ್ತೀರಿ, ಅಲ್ಲಿ ಹೋದರೆ ಆ ವಿದ್ಯುತ್ ಆ ಟೈಮಲ್ಲೂ ಇರೋದಿಲ್ಲ.
ಗ್ರೂಪಲ್ಲಿ ವಾಟ್ಸಪ್.
ಈ ಥರ ಆಗಿ ಬೇರೆ ತಾಲೂಕಲ್ಲಿ ಏನು ಪರಿಸ್ಥಿತಿ ಅದು ಗೊತ್ತಿಲ್ಲ, ನಮ್ಮ ತಾಲೂಕಂತೂ ಇಷ್ಟೆಲ್ಲ ಸಾಹೇಬರು ಮುಖ್ಯಮಂತ್ರಿಗಳಿದ್ದಾಗ ಇಷ್ಟೆಲ್ಲ ಫೆಸಿಲಿಟಿ ಕೊಟ್ಟು ಇಷ್ಟೆಲ್ಲ 220 KV ಸ್ಟೇಷನ್ಗಳಾಗಿ ಎಲ್ಲಾದರೂ ಸಹ ನಾವು ಇನ್ನೂ ಕೂಡ ಪರದಾಡ್ತಾ ಇದ್ದೀವಿ. ಅಥವಾ ರೈತರು ಸಮರ್ಪಕವಾಗಿ ನಾವು ಏಳು ನಿಮ್ಮ ಮಂತ್ರಿಗಳು ನೋಡಿದ್ರೆ 7 ತಾಸು ವಿದ್ಯುತ್ ಕೊಡ್ತೀವಿ, 7 ತಾಸು ವಿದ್ಯುತ್ ಕೊಡ್ತೀವಿ ಅಂತ ಒಂದು ಕಡೆ ಮಂತ್ರಿಗಳು ಬೇರೆ ಒಂದು ಕಡೆ ಸ್ಟೇಟ್ಮೆಂಟ್ ಕೊಡ್ತಾರೆ. ಕನಿಷ್ಠ ಒಂದು 5 ತಾಸಾದರೂ ವಿದ್ಯುತ್ ಕೊಡಲಿಲ್ಲ ಅಂತ ಹೇಳಿದ್ರೆ ಏನು ರೈತರ ಪರಿಸ್ಥಿತಿ ಏನಾಗುತ್ತೆ, ಯಾಕೆ ಹಿಂಗಾಗ್ತದೆ ಏನು?
ಇದು ಈ ತೀರ್ಥಹಳ್ಳಿ ಭಾಗದಲ್ಲಿ ಮಾತ್ರ ಒಂದು ಫೀಡ್ರದ್ದು ಕೆಲಸ ಮಾಡೋಕ್ಕೋಸ್ಕರ ಹಾತಿಕಟ್ಟೆ ಫೀಡ್ರು ಅಂತೇಳಿ ಹೊಸದಾಗಿ ಒಂದು ಫೀಡ್ರು.